ನಮ್ಮ ಗೆಳತಿ Nagamani ಅವ್ರ ಮನೆಗೆ ಬಂದಿದೀವಿ. ಅವರು ತುಂಬಾ ಚೆನ್ನಾಗಿ ಗೊಂಬೆಗಳನ್ನ ಕೂರಿಸಿದ್ದಾರೆ. ಏನೇನ್ ಥೀಮಲ್ಲಿ ಗೊಂಬೆಗಳನ್ನ ಇಟ್ಟಿದ್ದಾರೆ ಅವ್ರ ಹತ್ರನೇ ಕೇಳೋಣ ಬನ್ನಿ. ಇವರೆಲ್ಲ Mani friends. Jayashree, Radha, Usha, Usha number one, Usha number two, Nagamani. Nagamani ಅವರೇ, ನಿಮ್ಮ ಮನೆಯಲ್ಲಿ ತುಂಬಾ ಗೊಂಬೆಗಳು ಕಾಣ್ತಾ ಇದೆ. ಯಾವೆಲ್ಲ ಗೊಂಬೆಗಳನ್ನ ಇಟ್ಟಿದ್ದೀರಿ, ಏನ್ ಥೀಮ್ ಅನ್ ಮಾಡಿದಿರಿ?
ನೋಡಿ ಇಲ್ಲಿದೆ, ಇದು ladies cricket team, women's cricket team ಇದು.
ಓಕೆ,
ಇದು ಇದು ಅಷ್ಟಲಕ್ಷ್ಮಿಯರು.
ಹಾ ಹಾ
ಓಕೆ, ಇದು ಕೃಷ್ಣನ್ ಎಲ್ಲ ಲೀಲೆಗಳು. ಅವನ್ ಸೀರೆ ತಗೊಂಡೋಗೋದು, ಕಾಳಿಂಗ ಮರ್ದನ, ಕೃಷ್ಣ ಹೋಗೋದು, ಪರ್ವತ ಎತ್ತಿರೋದು, ಇದು ಅಲ್ಲಿ ಕೃಷ್ಣ ಅವ್ರ ಅಮ್ಮನ ಹತ್ರ ಬೆಣ್ಣೆ ಕದಿಯಕ್ ಹೋಗಿ ಬೈಸ್ಕೊತಾ ಇರೋದು, ಇದು ಎಲ್ಲ ಇದು ಕೃಷ್ಣನ್ ಲೀಲೆಗಳು.
ಓಕೆ,
ಅದು ನವಗ್ರಹಗಳು, ಎಲ್ಲಾ ನವಗ್ರಹಗಳು ಅಲ್ಲಿದ್ದಾರೆ.
ಹಾ ಹಾ
ಹ್ಮ್. ಅದು ನವಗ್ರಹ. ಇದು ಪ್ರಹ್ಲಾದನ್ ಪಟ್ಟಾಭಿಷೇಕ. ಪ್ರಹ್ಲಾದನ್ ಪಟ್ಟಾಭಿಷೇಕಕ್ಕೆ ಎಲ್ಲಾ ದೇವಾನ್ ದೇವತೆಗಳು ಬಂದಿದ್ದಾರೆ.
ಓಕೆ,
ಎಲ್ಲಾರು ಬಂದಿದ್ದಾರೆ. ಲಕ್ಷ್ಮಿ, ನಾರಾಯಣ, ಬ್ರಹ್ಮ, ಸರಸ್ವತಿ, ಈಶ್ವರ, ಆಮೇಲೆ ಒಟ್ಟು ಇವ್ರುಗಳು ಎಲ್ಲಾರು ಬಂದಿದ್ದಾರೆ, ಸರ್ವರು. ಇದು ಘಟೋದ್ಗಜ.
ಹಾ
ಅವನ್ಗೆ ಊಟ ಬಡಿಸೋದಕ್ಕೆ ಅಷ್ಟು ಜನ ಕಾಯ್ತಾ ಇದ್ದಾರೆ. ಘಟೋದ್ಗಜ ಇದು.
ಹ್ಮ್ ಹ್ಮ್
ಅದು ಅಲ್ಲಿ ಪ- ಸಂಜೀವಿನಿ ಪರ್ವತ, ಅಲ್ಲಿ ಲಕ್ಷ್ಮಣ ಮಲ್ಕೊಂಡಿದ್ದಾನೆ, ಪ್ರಜ್ಞೆ ತಪ್ಪಿ ಇದ್ದಾನೆ. ಅವನು ಹನುಮಂತ ಪರ್ವತನೇ ತಗೊಂಡ್ಬಂದಿದ್ದಾನೆ.
ಓಕೆ, ಹ್ಮ್ ಹ್ಮ್
ಅದು ಈಶ್ವರ. ಇಲ್ಲಿರೋದು ರಾಮನ್ ಪಟ್ಟಾಭಿಷೇಕ. ರಾಮಂಗೆ ಎಲ್ಲ ಪಟ್ಟಾಭಿಷೇಕ ಮಾಡ್ತಿದ್ದಾರೆ. ಭರತ, ಶತ್ರುಘ್ನ, ವಾಲಿ, ಸುಗ್ರೀವ ಎಲ್ಲರೂ ಇದ್ದಾರೆ ಇಲ್ಲಿ. ಇದು ಪುತ್ರಕಾಮೇಷ್ಟಿ ಯಾಗ. ಪುತ್ರಕಾಮೇಷ್ಟಿ ದಶರಥ ದಶರಥ ಇದ್ದಾನೆ ಅಲ್ಲಿ, ಕೌಸಲ್ಯ ಇದ್ದಾಳೆ, ಇಲ್ಲಿ ಕೈಕೈ ಇದ್ದಾರೆ.
ದಶರಥ.
ಇಲ್ಲಿ ಎಲ್ಲ ಋಷಿಗಳು ಆ, ಇದ್ ಮಾಡ್ತಾ ಯಾಗ ಮಾಡ್ತಾ ಇದ್ದಾರೆ.
ಯಾಗ ಮಾಡ್ತಾ ಇರೋದು.
ಇದು ನೆಕ್ಸ್ಟ್ ಪಾಂಡುರಂಗ ವಿಠಲ. ಅದ್ ಮೇಲ್ಗಡೆ ಇರೋದು ಮೂರುನು ಪಟ್ಟದ ಗೊಂಬೆಗಳು.
ಪಟ್ಟದ ಗೊಂಬೆಗಳು, ಓಕೆ.
ಪಟ್ಟದ ಗೊಂಬೆಗಳು. ಇದು ಶ್ರೀನಿವಾಸನ್ ಕಲ್ಯಾಣ. ಇದು ಶ್ರೀನಿವಾಸ
ನವರಾತ್ರಿ ಟೈಮಲ್ಲಿ ಶ್ರೀನಿವಾಸ ಕಲ್ಯಾಣ ಬಹಳ ವಿಶೇಷ ಅಂತ ಹೇಳ್ತಾರೆ ಅಲ್ವಾ?
ಹೌದು ಹೌದು ಹೌದು. ಸೊ ಇದು ಶ್ರೀನಿವಾಸ್ ಕಲ್ಯಾಣಕ್ಕೆ ಎಲ್ಲಾ ದೇವತೆಗಳು ಬಂದಿದ್ದಾರೆ.
ಹ್ಮ್ ಹ್ಮ್
ಇದು ಉದ ಉಪಾಕರ್ಮ ದಿವಸ ಜನಿವಾರ ಬದಲಾಯಿಸ್ತಾ ಇರೋದು.
ಓಕೆ.
ಉಪಾಕರ್ಮ ಇದು.
ಹಾ ಹಾ
ಇದು ಇಲ್ಲಿರೋದು ಸಪ್ತ ಮಾತೃಕೆಯರು.
ಸಪ್ತ ಓಕೆ,
ಅದು ಕೃಷ್ಣ ಮುದ್ದಾಗಿದ್ದಾನೆ. ಇದು ಸೂರ್ಯದೇವ ರಥ ಏರಿದಾನೆ, ರಥಸಪ್ತಮಿ ಬಂದ್ಮೇಲೆ ರಥ ಏರಿದಾನೆ, ಅದು ಕೃಷ್ಣ ಅದು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಕೆಳಗಡೆ ಇರೋದು ದಶಾವತಾರ. ಎಲ್ಲಾ ದಶಾವತಾರನೂ ಇಲ್ಲಿದೆ.
ಓಕೆ,
ಇದು ಪದ್ಮಾವತಿ ಶ್ರೀನಿವಾಸ.
ಹ್ಮ್ ಹ್ಮ್
ಇದು ವೈಕುಂಠ. ವೈಕುಂಠದಲ್ಲಿ ಪವಡಿಸಿದಾನೆ.
ವಿಷ್ಣು ಪವಡಿಸಿದ್ದಾನೆ, ಹ್ಮ್ ಲಕ್ಷ್ಮಿ.
ಎಲ್ಲಾರು ತುಂಬರು, ನಾರದ, ಲಕ್ಷ್ಮಿ ಕೂತಿದ್ದಾಳೆ, ಆ ದ್ವಾರಪಾಲಕರಿದ್ದಾರೆ ಅಲ್ಲಿ, ಜಯ ವಿಜಯ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಇದು ಇಲ್ಲಿರೋದು ಇದು ಸೇಟುಗಳು.
ಓ
ಇಲ್ಲಿ ತರಕಾರಿ ಮಾರ್ತಾ ಇದ್ದಾಳೆ ಇವಳು.
ಹ್ಮ್ ಹ್ಮ್
ಎಲ್ಲ ತರಕಾರಿಗಳು ಇದೆ ಇಲ್ಲಿ.
ಹ್ಮ್ ಹ್ಮ್
ಶೆಟ್ಟಿ ಇದು, ಇಲ್ಲೆಲ್ಲ ತರಕಾರಿ ಮಾರ್ತಿದ್ದಾಳೆ. ಇದು ನಮ್ಮ ಪ್ರಸಿದ್ಧಿಯಾದ ಮೈಸೂರಿನ ದಸರಾ.
ಮೈಸೂರು ದಸರಾ, ಆನೆ ಅಂಬಾರಿ, ಹಾ ಹಾ
ಎಲ್ಲ ಆನೆ ಅಂಬಾರಿ. ಅಲ್ಲಿ ಕರ್ನಾಟಕದ ಮಾತೆ ಕೂತಿದ್ದಾಳೆ, ಇಲ್ಲಿ ರಾಜ ಕೂತಿದ್ದಾನೆ, ಎಲ್ಲ ಪರಿವಾರಗಳು ಹೀಗ್ ಬಂದಿದೆ.
ಹ್ಮ್ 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 ಹ್ಮ್
ಇದು ಸ್ಪೆಷಲ್ ಗೊಂಬೆ, ಎಲ್ಲಾರ್ಗೂ ಗೊತ್ತಿದೆ, ಡ್ಯಾನ್ಸಿಂಗ್ ಗೊಂಬೆ ಇದು.
ಹಾ ಹಾ ಹ್ಮ್
ಹ್ಮ್ ಅದು ಪೂರಿ ಜಗನ್ನಾಥ, ಪೂರಿ ಜಗನ್ನಾಥ.
ಹ್ಮ್ ಹ್ಮ್ ಹಾ ಹಾ ಜಗನ್ನಾಥ, ಸುಭದ್ರ ಹಾಗೆ ಬಲರಾಮ.
ಇಲ್ಲಿ ಬಲರಾಮ.
ಓಕೆ.
ಇದು ಅಲ್ಲಿ ಸಂಗೀತ ನುಡಿಸ್ತಾ ಇದ್ದಾರೆ. ಇದೆಲ್ಲ ಪ್ರೋಗ್ರಾಮ್ಗೆ ಸಂಗೀತ ನುಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಗುಹಾ ಇದನ್ನಲ್ಲ, ಅವನು ಹ ರಾಮನ ಲಕ್ಷ್ಮಣನ ಸೀತೆನ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಹಾ ದಾಟ್ಸ್ತಿರದಲ್ಲ ರಾಮನ್ನ ಅದ ಸೀತೆ.
ಇದು ಇದು ಗುಹಾ.
ಓಕೆ. ಹಾ ಹಾ
ಇದು ಮೇನೆ ಒಳಗಡೆ ರಾಜ್ಕುಮಾರಿ ಹೋಗ್ತಾ ಇದ್ದಾಳೆ.
ಹಾ ಹಾ ಓಕೆ.
ಮೇನೆ ಒಳಗಡೆ ರಾಜ್ಕುಮಾರಿ ಹೋಗ್ತಾ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿರೋದು ಲೆಗೋ ಸೆಟ್. ನನ್ ಮೊಮ್ಮಗ ಸಣ್ಣ ಸಣ್ಣ ಪೀಸ್ಗಳನ್ನು ಎಲ್ಲ ಸೇರಿಸಿ ಮಾಡಿರೋ ಲೆಗೋ ಸೆಟ್.
ಹ್ಮ್
ಅದು ಅವನದು ತುಂಬಾ ಟ್ಯಾಲೆಂಟ್ ಆದ್ರು ಅದನ್ನ ಲೆಗೋ ಸೆಟ್ ಮಾಡಿದ್ದಾನೆ.
ಹ್ಮ್ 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 ಓಕೆ.
ಇದು ನಾನು ಸಣ್ಣವಳಿರ್ಬೇಕಾದ್ರೆ ಹೈಸ್ಕೂಲ್ ಓದ್ಬೇಕಾದ್ರೆ ಹಾಕಿರೋ ಅಂತ ಎಲ್ಲ ಮಣಿ ಸಾಮಾನುಗಳು.
ಮಣಿಯಿಂದ
ಅಷ್ಟು ಹಳೇದಿದು
ಮಣಿಯ ಮಣಿಯವರಿಂದ ಮಾಡಲ್ಪಟ್ಟ ಮಣಿ ಸಾಮಗ್ರಿಗಳು.
ಮಣಿ ಸಾಮಾನು. ಅಲ್ಲೂ ಇದೆ ಮಣಿ ಸಾಮಾನು, ಇಲ್ಲೂ ಇದೆ.
ಓಕೆ.
ಎಲ್ಲ ಸಂಗೀತ ಕಚೇರಿ, ಕೂತ್ಕೊತಿರೋ ಸೋಫಾ ಎಲ್ಲ ಇದೆ.
ಹ್ಮ್ ಓಕೆ, ವೆರಿ ನೈಸ್.
ಇದಿಷ್ಟು ಇದು.
ವೀಣೆನೂ ನುಡಿಸ್ತಾಳೆ.
ಸೊ ಪ್ರತಿ ವರ್ಷನೂ ನೀವು ಬೇರೆ ಬೇರೆ ಗೊಂಬೆಗಳನ್ನು ಎಕ್ಸ್ಟ್ರಾ ಆಡ್ ಮಾಡ್ತೀರಾ ಮಣಿಯವರೇ?
ಹೌದು ಹೌದು, ಪ್ರತಿ ವರ್ಷನೂ ಆಡ್ ಮಾಡ್ತೀನಿ.
ಹಾ ಹಾ
ಈ ಸಲ ಆಡ್ ಮಾಡಿರೋದು ಅದು ಈಶ್ವರ, ಆಮೇಲೆ ಅಲ್ಲಿರೋ ಕೃಷ್ಣ, ನಿಂತಿರೋ ಕೃಷ್ಣ, ಆಮೇಲೆ ಇಲ್ಲಿ ಪದ್ಮಾವತಿ ಶ್ರೀನಿವಾಸ, ಪದ್ಮಾವತಿ ಶ್ರೀನಿವಾಸ.
ಈಶ್ವರ. ಓಕೆ.
ಈ ವರ್ಷ ಆಡ್ ಮಾಡಿರೋದು ಈ ಗೊಂಬೆ.
ಹ್ಮ್ ಹ್ಮ್ ಈ ಬೊಂಬೆ ತುಂಬಾ ಚೆನ್ನಾಗಿದೆ. ಪ್ರತಿದಿನನೂ ಇದಕ್ಕೆ ಮಂಗಳಾರತಿ ಎಲ್ಲ ಮಾಡ್ಬೇಕಲ್ವಾ, ಬೆಳಗ್ಗೆ ಮಧ್ಯಾಹ್ನ ಎಲ್ಲ?
ಆರತಿ ನೈವೇದ್ಯ ಎಲ್ಲ ಮಾಡ್ಬೇಕು ಪ್ರತಿ ದಿವಸನೂ ಅದನ್ನ ಮಾಡ್ತೀವಿ.
ಹ್ಮ್ ಹ್ಮ್
ನೋಡಿದ್ಮೇಲೆ ಈಗ ಲಲಿತಾ ಸಹಸ್ರನಾಮ ಪಾರಣೆ ಮಾಡಿದ್ಮೇಲೆ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು.
okay okay madam, thank you, thank you so much Mani ಅವರೇ.
ತುಂಬಾ ಚೆನ್ನಾಗಿ ಕೂರ್ಸಿದ್ದೀರಾ ಮಣಿಯವರೇ.
ಹೌದು.
ನಿಮ್ ಬೊಂಬೆ ತುಂಬಾ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ ತುಂಬಾ thanks.
ಇವ್ರು ಸಂಗೀತ ಹೇಳ್ತಾರ. ಆಮೇಲೆ ಹಂತ್ರಿ ಕಮಲಾಕ್ಷ ನಿಷೇವಿತ ತಾಂಬೂಲ ಪೂರಿತ ಮುಖಿ ದಾಡಿಮಿ ಕುಸುಮ ಪ್ರಭಾ.
ಮೃಗಾಕ್ಷಿ ಮೋಹಿನಿ ಮುಖ್ಯ ಮೃಡಾಲಿ ಮಿತ್ರರೂಪಿಣಿ ನಿತ್ಯತೃಪ್ತ ಭಕ್ತ ನಿಯಂತ್ರಿ ನಿಖಿಲೇಶ್ವರಿ ಮೈತ್ರ್ಯಾದಿವಾಸನಾ ಲಭ್ಯ ಮಹಾಪ್ರಳಯ ಸಾಕ್ಷಿಣಿ ಪರಾಶಕ್ತಿ ಪರಾನಿಷ್ಠ ಪ್ರಜ್ಞಾ ನಟನ ರೂಪಿಣಿ ಮಾಧ್ವೀಪಾನರಸಾಮತ್ತ ಮಾತೃಕಾ ವರ್ಣರೂಪಿಣಿ ಮಹಾಕೈಲಾಸ ನಿಲಯ ಮೃಣಾಲ ಮೃದುದೌಲತ ಮಹನೀಯ ದಯಾ ಮೂರ್ತಿ ಮಹಾಸಾಮ್ರಾಜ್ಯಶಾಲಿನಿ ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತಾ ಶ್ರೀ ಷೋಡಶಾಕ್ಷರಿ ವಿದ್ಯಾ ತ್ರಿಕೂಟ ಕಾಮಕೋಟಿಕಾ ಕಟಾಕ್ಷ ಕಿಂಕರಿ ಭೂತ.
ಆಗತೋಸ್ಮಿ ಆರಭಿರಾಗ ಪ್ರಿಯೆ ಆನಂದಾಮೃತಂ ದೇಹಿ ಆರಭಿರಾಗ ಪ್ರಿಯೆ ಆನಂದಾಮೃತಂ ದೇಹಿ ಆದಿಶಂಕರ ಪ್ರತಿಷ್ಠ ಅಖಿಲಾಂಡೇಶ್ವರಿ ಪಾಹಿ ಆದಿಶಂಕರ ಪ್ರತಿಷ್ಠ ಅಖಿಲಾಂಡೇಶ್ವರಿ ಪಾಹಿ ಆದಿಶಂಕರ ಪ್ರತಿಷ್ಠ ಅಖಿಲಾಂಡೇಶ್ವರಿ ಪಾಹಿ ಶೃಂಗೇರಿ ನಾಯಕಿ ಶಾರದಾ ದೇವಿ ಪೀಠ ಶಂಕರಾಚಾರ್ಯ ಅರ್ಚಿತೆ ದೇವಿ ಶೃಂಗೇರಿ ನಾಯಕಿ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.